ಆದರೂ ಅವರು ಮತ್ತೆ ಶ್ರೀಲೀಲಾ ಕಡೆ ತಿರುಗಿ, ಹಾಗೆ ನೀನು ಸರಿಯಾಗಿ ಕೇಳಿಸ್ಕೋಲಿಲ್ಲ, ಇಮಿಡಿಯೇಟ್ ಆಗಿ ಯಾವುದಾದ್ರೂ ಲಾಯರ್ ಹತ್ರ ಹೋಗಿ ಮೊದಲು ಡಿವೋರ್ಸ್ ಪೇಪರ್ಸ್ ರೆಡಿ ಮಾಡಿಸು, ನಾಳೆ ಬೆಳಗ್ಗೆನೆ ಅದು ರೆಡಿ ಆಗಿರಬೇಕು ಅಷ್ಟೇ. ಇನ್ನು ಮುಂದೆ ಈ ಯೂಸ್ಲೆಸ್ ಅಮೋಘ್ ನನ್ನ ಮನೆಗೆ ಕಾಲಿಡಬಾರ್ದು ಅಷ್ಟೇ ಅಂತ ತಾಕೀತ್ ಮಾಡಿದ್ರು. ಸರೋಜಾ ಮಾತು ಕೇಳಿ ಶ್ರೀಲೀಲಾ ಸ್ಟನ್ನಾಗಿ ನಿಂತ್ಕೊಂಡ್ಲು. ಅಮ್ಮ ಪ್ಲೀಸ್, ಏನು ಮಾತಾಡ್ತಾ ಇದ್ದೆ ನೀನು? ನಾನು ಹೇಗೆ ಅಮೋಘ್ಗೆ ಡಿವೋರ್ಸ್ ಕೊಡಲಿ ಅಂತ ಕೇಳಿದ್ಲು. ಅದಕ್ಕೆ ಸರೋಜಾ ಜೋರಾಗಿ, ಏನಾಗಿದೆಯಾ ಲೀಲಾ ನಿಂಗೆ, ಯಾಕೆ ಇವತ್ತು ಹೀಗೆಲ್ಲ ಮಾತಾಡ್ತಾ ಇದೀಯಾ? ನೀನೇ ತಾನೇ ಮೊನ್ನೆ ನಮನ್ ಪಾಟಿದಾರ್ ಬಗ್ಗೆ ಹೇಳಿದ್ದು, ಅವನು ತುಂಬ ಒಳ್ಳೆ ಹುಡುಗ, ಸಿಕ್ಕಾಪಟ್ಟೆ ರಿಚ್ ಬೇರೆ ಅಂತೆಲ್ಲ ಹೇಳ್ತಾ ಇದ್ದೆ. ಅವತ್ತು ಅವನ ಜೊತೆ ಡಿನ್ನರ್ಗೂ ಹೋಗಿದ್ದೆ ತಾನೆ, ಮತ್ತೆ ಆಮೇಲೆ ಏನಾಯ್ತು? ಈ ಅಮೋಘಂಗಿಂತನೂ ಅವನು ಸಾವಿರ ಪಟ್ಟು ಬೆಟರ್ ಇದ್ದ ಅಂತ ಹೇಳಿದ್ರು. ಏನ್ ಹೇಳ್ತಿದ್ಯಾ ಅಮ್ಮ, ಈಗಿದ್ದೆಲ್ಲದ್ರ ಮಧ್ಯೆ ನಮನ್ ವಿಷಯ ಯಾಕೆ ತರ್ತಾ ಇದೆಯಾ? ಅವನು ನನಗೆ ಏನೂ ಅಲ್ಲ, ಪ್ಲೀಸ್ ಅವನ ಹೆಸರು ಎತ್ತಬೇಡ ಅಂತನ್ಲು. ಅವಳು ಫಸ್ಟ್ ಅಮೋಘಂಗೆ ಕೂತ್ಕೊಳ್ಳೋದಕ್ಕೆ ಹೇಳಿದ್ಲು. ಅಮೋಘ್ ಹಾಗೆ ಮಾಡೋದಕ್ಕೆ ಹೋದಾಗ ಸಿಟ್ಟಾದ ಸರೋಜ, ಹೇಯ್ ಯಾರೋ ನಿಂಗಿಲ್ಲಿ ಕೂರೋದಕ್ಕೆ ಹೇಳಿದ್ದು, ನಿನಗಲ್ಲಿ ಕೂತ್ಕೊಳ್ಳೋ ಯಾವ ಹಕ್ಕು ಇಲ್ಲ ಅಂತ ಜೋರು ಮಾಡಿದ್ರು. ಅಮೋಘ್ ಅವ್ರ ಮಾತನ್ನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ ಸುಮ್ಮನೆ ಸೋಫಾ ಮೇಲೆ ಕೂತ್ಕೊಂಡ. ಇದನ್ನ ನೋಡಿ ಇನ್ನೂ ಸಿಟ್ಟಾದ ಸರೋಜ, ಏಯ್ ಅಮೋಘ್, ನಿನಗೇನು ನಾನು ಹೇಳೋದು ಕೇಳಿಸ್ತಾ ಇಲ್ವಾ? ಹಲೋ ಅಮೋಘ್, ಇಲ್ಲಿ ಅಂತ ಅವನ್ ಮುಂದೆ ಬಂದು ಕೈನ ವೇವ್ ಮಾಡಿದ್ರು. ಶ್ರೀಲೀಲಾ ಈಗ ಜೋರಾಗಿ ನಿಟ್ಟುಸಿರು ಬಿಡ್ತಾ, ಅಮ್ಮ ಸ್ವಲ್ಪ ನನ್ನ ಜೊತೆ ಬರ್ತೀಯಾ, ನಿನ್ನ ಹತ್ರ ನಾನೇನೋ ಇಂಪಾರ್ಟೆಂಟ್ ಮಾತಾಡಬೇಕು ಅಂತ ಹೇಳ್ತಾ ಅವರನ್ನ ಕೈ ಹಿಡ್ಕೊಂಡು ರೂಮಿಗೆ ಹೋದ್ಲು. ಮಾರನೇ ದಿನ ಬೆಳಗ್ಗೆ ಅಮೋಘ್ ರೂಮಲ್ಲಿ ಗಡದ್ದಾಗಿ ನಿದ್ದೆ ಮಾಡ್ತಾ ಇದ್ದ. ಶ್ರೀಲೀಲಾ ಅಲ್ಲಿಗೆ ಬಂದು ಅಮೋಘನ್ ಕೆನ್ನೆ ಮೇಲೆ ಪ್ಯಾಟ್ ಮಾಡ್ತಾ, ಅಮೋಘ್ ಬೇಗ ಎದ್ದು ರೆಡಿಯಾಗು, ಇಲ್ಲಾಂದ್ರೆ ನಮ್ಮ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂತ ಪ್ರೀತಿಯಿಂದ ಹೇಳಿದ್ಲು. ಕ್ಲಾಸಿನ ವಿಷಯ ಕೇಳಿದ್ದೆ ಅಮೋಘ್ ಇಮಿಡಿಯೇಟಾಗಿ ಎದ್ದು ಕೂತ. ಅವನಿಗೆ ಇವತ್ತು ಕ್ಲಾಸಿಗೆ ಲೇಟಾಗಿ ಹೋಗಿ ಪ್ರೊಫೆಸರ್ ಮಹಿಮಾ ಹತ್ರ ಪನಿಷ್ಮೆಂಟ್ ತಗೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಅಮೋಘ್ ಬೇಗ ಬೇಗ ಬಾತ್ರೂಮ್ ಕಡೆ ಓಡ್ತಾನೆ, ನೀನು ಬೇಗ ರೆಡಿಯಾಗು ಶ್ರೀ, ಅಷ್ಟರಲ್ಲಿ ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಕೂಗ್ದ. ಅಮೋಘ್ ಕ್ಲಾಸಿಗೆ ಬಂದಾಗ ಅವನಿಗೆ ಅಲ್ಲೆಲ್ಲೂ ಜಗನ್ ಕಾಣಿಸ್ಲೇ ಇಲ್ಲ. ಅವನ ಕ್ಲಾಸಲ್ಲಿ ಎಲ್ಲ ಕಡೆ ನೋಡ್ತಾ, ಅರೆ ಜಗನ್ ಎಲ್ಲಿ, ಇನ್ನೂ ಬಂದಿಲ್ವಾ, ಇನ್ನೂ ನಿದ್ದೆ ಮಾಡ್ತಾ ಇದ್ದಾನ ಅಂತ ತನ್ನಷ್ಟಕ್ಕೆ ಹೇಳ್ಕೊಳ್ತಾ ಕೂತ್ಕೊಂಡ. ಪ್ರೊಫೆಸರ್ ಮಹಿಮಾ ಕ್ಲಾಸ್ ಒಳಗೆ ಬಂದವರೇ ಡೈರೆಕ್ಟಾಗಿ ಪೋಡಿಯಂ ಹತ್ತಿ ತಮ್ಮ ಬುಕ್ಸ್ನೆಲ್ಲ ಟೇಬಲ್ ಮೇಲಿಟ್ರು. ಶೆಡ್ಯೂಲ್ ಪ್ರಕಾರ ಇವತ್ತು ಅವ್ರದ್ದು ಸಂಜೆ ತನಕ ಕ್ಲಾಸ್ ಇತ್ತು. ಆ ಸ್ಕೂಲ್ ಹರ್ಬಲ್ ಮೆಡಿಸಿನ್ಸ್ ಪ್ರಿಪೇರ್ ಮಾಡೋದು ಹೇಗೆ ಅಂತ ಕಲಿಯೋದು ಆಗಿದ್ರಿಂದ ಪ್ರೊಫೆಸರ್ ಮಹಿಮಾ ಡೈಜೆಸ್ಟಿವ್ ಸಿಸ್ಟಮ್ ಮತ್ತು ಇಮ್ಯೂನ್ ಸಿಸ್ಟಮ್ ಬಗ್ಗೆ ಟೀಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಪ್ರೊಫೆಸರ್ ಮಹಿಮಾ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಟೀಚ್ ಮಾಡ್ತಾ ಇದ್ರು. ಕ್ಲಾಸಲ್ಲಿದ್ದ ಜಾಸ್ತಿ ಸ್ಟೂಡೆಂಟ್ಸ್ ಅವ್ರ ಪಾಠನ ಕೇಳ್ತಾನೆ ಇರಲಿಲ್ಲ. ಅಮೋಘ್ ಕೂಡ ಅದೇ ಟೈಮ್ಗೆ ನಿಧಾನವಾಗಿ ಮೊಬೈಲ್ ಹೊರಗೆ ತೆಗೆದು ಡೆಸ್ಕ್ ಕಡೆ ಇಟ್ಕೊಂಡ. ಅವನು ಜಗನ್ ಯಾಕಿವತ್ತು ಕ್ಲಾಸಿಗೆ ಬಂದಿಲ್ಲ ಅಂತ ಗೊತ್ತಾಗದೆ ಅದನ್ನು ತಿಳ್ಕೊಳ್ಳೋದಕ್ಕೆ ಅವನಿಗೊಂದು ಟೆಕ್ಸ್ಟ್ ಮೆಸೇಜ್ ಕಳಿಸ್ದ. ಅಮೋಘ್ ಹಾಗೆ ಮೆಸೇಜ್ ಕಳಿಸಿದ ನೆಕ್ಸ್ಟ್ ಮೂಮೆಂಟಲ್ಲೇ ಅವನಿಗೆ ರಿಪ್ಲೈ ಬಂತು. Hello Amogh, this is Jyothi. ನಿಂಗೆ ಟೈಮ್ ಇದ್ದರೆ ಇಲ್ಲಿಗೆ ಒಂದ್ಸಲ ಬಂದು ಹೋಗು, ಜಗನ್ ಮತ್ತೆ ಹಾಸ್ಪಿಟಲಲ್ಲಿದ್ದಾನೆ. ಅಮೋಘ್ ಆ ಮೆಸೇಜ್ ನೋಡಿದ್ದೆ ಸ್ಟನ್ ಆದ. ಅವನು ಸಡನ್ನಾಗಿ ಜಗನ್ನಿಗೆ ಹೀಗ್ಯಾಕಾಯ್ತು ಅಂತ ಯೋಚನೆ ಮಾಡ್ತಾ, ಹಾಸ್ಪಿಟಲ್ಲಾ ಹೇಗೆ ಅಂತ ಮೆಸೇಜ್ ಕಳಿಸ್ದ. ಅದಕ್ಕೆ ಜ್ಯೋತಿ, ಈ ಸಲ ಮಾಡಿದ್ದು ಸುಕೀರ್ತ್ ಮತ್ತು ಸೌಗಂಧಿ ಅಂತ ಹೇಳಿದ್ಲು. ಅಮೋಘಂಗೆ ವಿಷಯ ಕೇಳಿ ತುಂಬ ಸಿಟ್ಟು ಬಂತು. ಅವನು ಇಮಿಡಿಯೇಟ್ ಆಗಿ ಸೌಗಂಧಿ ಪ್ರೊಫೈಲ್ ಓಪನ್ ಮಾಡಿ, what the hell Saugandhi, ಯಾಕೆ ನೀನು ಜಗನ್ ಮೇಲೆ ಅಟ್ಯಾಕ್ ಮಾಡಿದೆ ಅಂತ ಮೆಸೇಜ್ ಮಾಡ್ದ. ಅದಕ್ಕೆ ಸೌಗಂಧಿ ರಿಪ್ಲೈನ ಇನ್ನೇನು ಓದಬೇಕು ಅನ್ನೋಷ್ಟರಲ್ಲಿ ಯಾರ್ದೋ ಕೈ ಸಡನ್ನಾಗಿ ಬಂದು ಅಮೋಘನ್ ಫೋನ್ ಕಿತ್ಕೊಂಡು ಹಂಗಾಯ್ತು. ಅಮೋಘ್ ಅದನ್ನು ನೋಡಿ ಬೆಚ್ಚ ಬಿದ್ದು ಎದ್ದು ನಿಂತ್ಕೊಂಡ. ಅವನ ಹಿಂದೆ ತಿರುಗಿ ಯಾರು ಅಂತ ನೋಡಿದಾಗ ಅಲ್ಲಿ ಪ್ರೊಫೆಸರ್ ಮಹಿಮಾ ರಾವಲ್ ನಿಂತ್ಕೊಂಡಿದ್ರು. ಅಮೋಘ್ ಕನ್ಫ್ಯೂಸ್ಡ್ ಆದ ಹಾಗೆ ನಾಟಕ ಮಾಡ್ತಾ, ಪ್ರೊಫೆಸರ್ ಏನಾಯ್ತು ಅಂತ ಕೇಳ್ದ. ಅದಕ್ಕೆ ಪ್ರೊಫೆಸರ್ ಮಹಿಮಾ ಸ್ಮೈಲ್ ಮಾಡ್ತಾ, ಸಿಕ್ಬಿದ್ದೆ ಅಂತ ಜೋರಾಗಿ ಹೇಳಿದ್ರು. ಅಮೋಘ್ ಕೂಡ ಅದಕ್ಕೆ ಸ್ಮೈಲ್ ಮಾಡ್ತಾ, ಪ್ರೊಫೆಸರ್ ಅದು ಹಾಗಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ, ನಾನು ಜಸ್ಟ್ ಮೊಬೈಲ್ನ ನೋಡ್ತಿದ್ದೆ ಅಷ್ಟೇ, ಅದನ್ನು ಯೂಸ್ ಮಾಡ್ತಿರ್ಲಿಲ್ಲ ಅಂತಂದ. ನಾನು ಮೊಬೈಲ್ನ ಸೀಸ್ ಮಾಡಿದ್ಮೇಲೆ ನಿಂಗೆ ಅದು ಸಿಗುತ್ತೆ ಅಂತ ಅನ್ಕೊಂಡ್ಯಾ? ಇನ್ನೂ ಈ ಮೊಬೈಲ್ನ ನೀನು ಮರ್ತ್ಬಿಡು, ಪ್ರೊಫೆಸರ್ ಮಹಿಮಾ ಹೇಳಿದ್ರು. ನಂತರ ಅವರ ಎಕ್ಸ್ಪ್ರೆಷನ್ ಸಡನ್ನಾಗಿ ಸೀರಿಯಸ್ ಆಯಿತು. ಅವರು, ನಂಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ ಅಮೋಘ್, ನಿನ್ನ ಕ್ಲಾಸ್ಮೇಟ್ ಯಾರೂ ಪಾಠ ಕೇಳ್ತಾ ಇಲ್ಲ, ಯಾಕಂದರೆ ಅವರೆಲ್ಲರೂ ರಿಚ್ ಫ್ಯಾಮ್ಲಿಯಿಂದ ಬಂದಿರೋರು. ಸೊ ಈ ಮೆಡಿಸಿನ್ ಪ್ರಿಪೇರ್ ಮಾಡೋದು ಅವ್ರಿಗೆ ಬರದೇ ಇದ್ದರೂ ಆಮೇಲೆ ದುಡ್ಡು ಕೊಟ್ಟು ತಯಾರಿಸ್ಕೊಳ್ತಾರೆ. ಆದರೆ ನಿನ್ನ ಕತೆ ಏನು, ನೀನೇ ಕ್ಲಾಸಲ್ಲಿ ಅಟೆನ್ಷನ್ ಕೊಡ್ತಾ ಇಲ್ಲ ಅಂತ ಕೇಳಿದ್ರು. ಅಮೋಘ್ ಅವ್ರ ಮಾತಿಗೆ ಏನೂ ರಿಪ್ಲೈ ಮಾಡಲಿಲ್ಲ. ಅವನು ಸುಮ್ಮನೆ ನಿಂತಿರೋದನ್ನ ನೋಡಿ ಪ್ರೊಫೆಸರ್ ಮಹಿಮಾ ಮತ್ತೆ ತಮ್ಮ ಮಾತನ್ನು ಕಂಟಿನ್ಯೂ ಮಾಡಿದ್ರು. ನಿನ್ನೆ ನಿನಗೆ ಸಿಕ್ಕಿದ ಪನಿಷ್ಮೆಂಟ್ ಸಾಕಾಗ್ಲಿಲ್ವಾ? ಇನ್ನೊಂದ್ಸಲ ಅದೇ ಪನಿಷ್ಮೆಂಟ್ ಕೊಡಬೇಕಾ? ನೋಡು ಅಮೋಘ್, ನಿನಗಿಲ್ಲಿ ಕಲಿಯೋದಕ್ಕೆ ತುಂಬ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಸೊ ಅದನ್ನು ಹಾಳು ಮಾಡ್ಕೋಬೇಡ. ಇಲ್ಲಾಂದರೆ ಲೈಫ್ ಲಾಂಗ್ ಅದೇ ರೀತಿ ಎಲ್ಲರ ಎದುರಿಗೆ ಲಾಫಿಂಗ್ ಸ್ಟಾಕಾಗಿ ಉಳ್ಕೋತೀಯ ಅಷ್ಟೇ. ಯೋಚನೆ ಮಾಡು.
ಅಷ್ಟು ಹೇಳಿದ ಪ್ರೊಫೆಸರ್ ಮಹಿಮಾ ಅಮೋಘನ್ ಮೊಬೈಲ್ ತಗೊಂಡು ಪೋಡಿಯಂ ಕಡೆ ಹೊರಟರು. ಏನಾದರೂ ಆಗಲಿ, ಫಸ್ಟ್ ಆ ಕನ್ಸಾಲಿಡೇಷನ್ ಫಾರ್ಮುಲಾನ ನಾನು ಕದಿಬೇಕು. ಒಂದ್ಸಲ ಅದು ಸಿಕ್ತು ಅಂದರೆ ನಂತರ ನಾನು ಯಾವತ್ತೂ ಈ ಕಾಲೇಜ್ ಕಡೆ ತಲೆನೂ ಹಾಕಲ್ಲ, ಅಮೋಘ್ ಮನ್ಸಲ್ಲೇ ಹೇಳ್ಕೊಂಡ. ಅಷ್ಟಲ್ಲಿ ಪೋಡಿಯಂ ಹತ್ರ ಹೋಗಿದ್ದ ಪ್ರೊಫೆಸರ್ ಮಹಿಮಾ ಅಮೋಘನ್ ಮೊಬೈಲ್ನ ಟೇಬಲ್ ಮೇಲಿಟ್ರು. ಸಡನ್ನಾಗಿ ಅವ್ರಿಗೆ ಒಂದು ಐಡಿಯಾ ಬಂತು. ಅವರು ಸ್ಟೂಡೆಂಟ್ಸ್ ಕಡೆ ತಿರುಗಿ, ನಿಮ್ಮ ಕ್ಲಾಸಲ್ಲಿ ನಾವಿನ್ನೂ ಸ್ಟೂಡೆಂಟ್ ಲೀಡರ್ನ ಚೂಸ್ ಮಾಡಿಲ್ಲ ಅಲ್ವಾ? Let's do it. ಇದು ನಿಮ್ಮ ಪಾಲ್ಗೆ ತುಂಬ ಇಂಪಾರ್ಟೆಂಟ್ ಪೊಸಿಷನ್ ಆಗುತ್ತೆ. ಯಾಕಂದರೆ ಸ್ಟೂಡೆಂಟ್ ಲೀಡರ್ ಆದವ್ರಿಗೆ ಕ್ಲಾಸ್ ಹೊರಗಡೆನೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಹಾಗೆ ಅವರೆಲ್ಲರಿಗೂ ಅಸೈನ್ಮೆಂಟ್ ತಿಳಿಸೋದು, ಅದನ್ನು ತಂದು ನಮಗೆ ಕೊಡೋದು, ಹೀಗೆ ಸುಮಾರು ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಪ್ರೊಫೆಸರ್ ಮಹಿಮಾ ಮಾತು ಕೇಳಿ ಸ್ಟೂಡೆಂಟ್ಸ್ ಎಲ್ಲರೂ ಫುಲ್ ಎಕ್ಸೈಟ್ ಆದರು. ಅವರಲ್ಲಿ ತುಂಬ ಜನಕ್ಕೆ ಈಗ ಸ್ಟೂಡೆಂಟ್ಸ್ ಲೀಡರ್ ಆಗೋ ಯೋಚನೆ ಬಂತು. ಅವ್ರು ಏನಾದರೂ ಅದರಲ್ಲಿ ಸಕ್ಸಸ್ ಆದರೆ ಪ್ರೊಫೆಸರ್ ಮಹಿಮಾ ಕ್ಲೋಸ್ ಆಗಿ ಅವ್ರ ಗುಡ್ ಬುಕ್ಸಲ್ಲಿ ಬರೋ ಚಾನ್ಸ್ ಇತ್ತು. ಇದರಿಂದ ಮುಂದೆ ಅವ್ರಿಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಕೂಡ ಸಿಗ್ತಾಯಿತ್ತು. ಅದೆಲ್ಲ ಯೋಚನೆ ಮಾಡಿ ತುಂಬ ಜನ ವಾಲಂಟಿಯರ್ ಆಗಿ ಕೈ ಎತ್ತಿದ್ರು. ಆದರೆ ಪ್ರೊಫೆಸರ್ ಮಹಿಮಾ ಅವರನ್ನು ಸ್ಟಾಪ್ ಮಾಡ್ತಾ, ಈಗಲೇ ತಿಳಿಸೋದು ಬೇಡ, ಈ ಕಾಂಪಿಟೇಷನ್ ಫೇರ್ ಆಗಿರಲಿ ಅಂತ ನಾಳೆ ಇಲ್ಲೇ ಒಂದು ಸಣ್ಣ ಎಲೆಕ್ಷನ್ ಮಾಡೋಣ. ನೀವು ನಿಮ್ಮನ್ನ ಬಿಟ್ಟು ಕ್ಲಾಸಲ್ಲಿ ಬೇರೆ ಯಾರಿಗಾದರೂ ವೋಟ್ ಹಾಕ್ಬೋದು. ಯಾರಿಗೆ ಜಾಸ್ತಿ ವೋಟ್ ಬರುತ್ತೋ ಅವರು ವಿನ್ನರ್, ಸಿಂಪಲ್ ಅಂತ ಹೇಳಿದ್ರು. ಅದನ್ನು ಕೇಳಿ ಸ್ಟೂಡೆಂಟ್ಸ್ ಎಲ್ಲ ಖುಷಿಯಿಂದ ಎಲೆಕ್ಷನ್ಗೆ ಪ್ರಿಪೇರ್ ಆಗೋದಕ್ಕೆ ಡಿಸೈಡ್ ಮಾಡಿದ್ರು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.